ಬಹಳಷ್ಟು ಜನರು ಜೀವನದ ಈ ಏಳು ಪಾಠಗಳನ್ನು ತುಂಬ ತಡವಾಗಿ ಕಲಿಯುತ್ತಾರೆ. ಅವು ಯಾವುದೆಂದರೆ. ಸಾಕಷ್ಟು ಜನ ನಮ್ಮ ಜೀವನದಲ್ಲಿ ಬಂದು ಹೋಗುತ್ತಾರೆ, ಇದು ಸರ್ವೇ ಸಾಮಾನ್ಯ. ಆರೋಗ್ಯಕರ ಆಹಾರ ಪದ್ಧತಿ ಎಂದರೆ ಕೇವಲ ತಿನ್ನುವುದಷ್ಟೇ ಅಲ್ಲ. ಜೀವನದಲ್ಲಿ ಸಂತೋಷವಾಗಿರಲು ಬಯಸಿದರೆ ಕೆಲವೊಬ್ಬರನ್ನು ಹಿಂದೆ ಬಿಟ್ಟು ಮುನ್ನಡೆಯಬೇಕಾಗುತ್ತದೆ. ಜೀವನದಲ್ಲಿ ಗಾತ್ರಕ್ಕಿಂತ ಗುಣಮಟ್ಟ ಹೆಚ್ಚು ಮುಖ್ಯ. ಊಹಾಪೋಹಗಳನ್ನು ನಂಬಿ ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಬೇಡಿ. ಮೋಜು ನಿಮ್ಮದೇ, ನಿಮ್ಮ ಮೋಜು ಏನಾಗಿರಬೇಕು ಎಂಬುದನ್ನು ನೀವೇ ನಿರ್ಧರಿಸಿ. ನಿಮ್ಮ ತಪ್ಪುಗಳಿಂದ ನೀವು ಕಲಿತ ಪಾಠವೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.